Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ವಿಡಿಯೋನ ನಿಮ್ಮ ಎಲ್ಲರಿಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾಗರ ಹಾವು ನಾಗಮ್ಮನ ಪೂಜೆ ಯಾಕೆ ಮಾಡಬೇಕು, ಹುತ್ತಕ್ಕೆ ಯಾಕೆ ಪೂಜೆ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಯಾರಿಗೆಲ್ಲ ಮದುವೆಗಳಾಗಿ ಮಕ್ಕಳಾಗಿರೋದಿಲ್ವೋ ಅವರು ಖಂಡಿತವಾಗಿಯೂ ಹುತ್ತಕ್ಕೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಯಾಕಂತಂದರೆ ಮಕ್ಕಳಾಗದೇ ಇರುವಂಥವರಿಗೆ ದೋಷಗಳಿರ್ಬೋದು, ನಾಗದೋಷ ಅಂತ ಇದ್ದೇ ಇರುತ್ತೆ. ಆ ನಾಗದೋಷ ಇದ್ರೇ ಮಕ್ಕಳಾಗದೇ ಇರೋದು. ಮತ್ತು ಮಕ್ಕಳಿಗೆ ಕಿವಿ ನೋವು, ಕಿವಿ ಸೋರೋದು, ಮತ್ತು ಸ್ಕಿನ್ ಡಿಸೀಸು ಅಂಥದ್ದು ಎಲ್ಲ, ಚರ್ಮ ರೋಗಗಳು ಅಂಥದ್ದೆಲ್ಲ ಬಂದಾಗ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಆ ಥರ ಬಂದಾಗ ನಾವು ನಾಗದೋಷ ಇದೆ ಅಂತ ತಿಳ್ಕೊಬೇಕಾಗತ್ತೆ. ಆಗ ನಾವು ಏನು ಮಾಡಬೇಕು ಅಂತಂದರೆ ಹುತ್ತಕ್ಕೆ ಪೂಜೆ ಮಾಡಬೇಕು. ಮಕ್ಕಳಾಗದೇ ಇರುವಂಥವರು ಯಾಕಂತಂದರೆ ಪೂಜೆ ಮಾಡೋದು ನಾಗದೋಷ ಇದ್ದೇ ಇರುತ್ತೆ. ನಾಗದೋಷ ಅಂತಂದರೆ ಮಕ್ಕಳಾಗದೇ ಇರೋದಕ್ಕೆ ಕಾರಣ ಏನು ಅಂತಂದರೆ, ಯಾರಾದರೂ ಡೇಟ್ ಆದಾಗ ಹೆಣ್ಮಕ್ಳು ಆ ಬಟ್ಟೆನ ಸ್ನಾನ ಮಾಡಿ ಅಲ್ಲೇ ಬಿಟ್ಟು ಬಿಡಬಾರ್ದು. ಬಚ್ಚಲಲ್ಲೇ ಆಗಲಿ ಆಚೆ ಕಡೆ ಆಗಲಿ ಅಲ್ಲೇ ಬಿಟ್ಟು ಬಿಡಬಾರ್ದು. ಅಲ್ಲೇ ಬಿಟ್ಟರೆ ಏನಾಗುತ್ತಂದರೆ, ನಾಗರ ಹಾವು ಏನಾದರೂ ಆ ಬಟ್ಟೆ ಮೇಲೆ ಓಡಾಡಿದರೆ ನಾಗದೋಷ ಉಂಟಾಗುತ್ತೆ. ಯಾಕಂತಂದರೆ ಆ ನಾಗರ ಹಾವಿಗೆ ಆ ಬಟ್ಟೆ ಮೇಲೆ ಓಡಾಡಿದಾಗ ಸೂತ್ಕ ಆಗಿ ಕಣ್ಣುಗಳು ಹೋಗ್ಬಿಡುವಂತಹ ಚಾನ್ಸಸ್ ಇರುತ್ತೆ, ಮತ್ತು ಕಣ್ಣು ಕಾಣಿಸ್ದಿರ ಮೊಬ್ಬಾಗುವಂತಹ ಚಾನ್ಸಸ್ ಇರುತ್ತೆ. ಅದರಿಂದಾಗ ನಾಗದೋಷ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಅದು ಶಾಪ ಕೊಡುತ್ತಂತೆ, ನನಗೆ ಈ ರೀತಿ ಕಣ್ಣುಗಳು ಹೋದಾಗೆ ಅವರ ಮಕ್ಕಳಾಗ್ದಿರ ಸಂಸಾರ ಹಾಳಾಗೋಗಲಿ ಅಂತ ಶಾಪ ಕೊಡುತ್ತಂತೆ. ಅದರಿಂದಾಗಿ ನಾವು ಡೇಟ್ ಆದಾಗ ಬಟ್ಟೆಗಳನ್ನು ಬೇಗನೆ ಒಗೆದು ಎಲ್ಲಾದರೂ ಜೋಪಾನವಾಗಿ ಹಾರಾಕ್ಕೊಂಡು ಇಟ್ಕೊಂಡ್ಬಿಡಬೇಕು, ಆಚೆ ಕಡೆ ಇಡಬಾರ್ದು. ಮತ್ತು ಯಾರಾದರೂ ಮದುವೆಗಳು ಬೇಗ ಆಗದಿರ ಇರುತ್ತೆ ಹೆಣ್ಮಕ್ಳಿಗೆ, ಅಂಥ ಹೆಣ್ಮಕ್ಳು ಕೂಡ ನಾಗದೋಷ ಇದ್ದೇ ಇರುತ್ತೆ. ಅವರು ಏನಂತಂದರೆ ನಾಗದೋಷ ಹೋಗಲಿಕ್ಕೆ ಕಾರಣ ಇದೆ ಫ್ರೆಂಡ್ಸ್. ಯಾಕಂತಂದರೆ ಯಾರಾದರೂ ಆ ಥರ ಡೇಟ್ ಆದಾಗ ಬಟ್ಟೆಗಳು ಆ ಥರ ಆದಾಗನೇ ನಾಗದೋಷ ಉಂಟಾಗೋದು. ಅದರಿಂದಾಗಿ ಹೆಣ್ಮಕ್ಳು ಯಾರೇ ಆಗಲಿ ಆ ರೀತಿ ಮಾಡಬೇಡಿ. ಮದುವೆ ವಿಳಂಬ ಆಗೋಕ್ಕೂ ಕೂಡ ಅದೇ ಚಾನ್ಸಸ್ ಇರುತ್ತೆ, ನಾಗದೋಷನೇ ಕಾರಣ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ದೇವಸ್ಥಾನಗಳ ಹತ್ತಿರ ನಾಗರಕಲ್ಲು ಅಂತ ಇರುತ್ತೆ. ನಾಗರಕಲ್ಲಿಗೆ ಹಾಲಾಭಿಷೇಕ ಮಾಡಿಸಿದರೆ ಬ್ರಾಹ್ಮಣರ ಕೈಯಲ್ಲಿ, ಪುರೋಹಿತರ ಕೈಯಲ್ಲಿ ತುಂಬಾ ಒಳ್ಳೆಯದು. ಹಾಲಿಂದ ಅಭಿಷೇಕ ಮಾಡಿಸ್ಬೇಕಾಗತ್ತೆ, ಆ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಮತ್ತು ನಾವು ಯಾರೇ ಆಗಲಿ ಹೆಣ್ಮಕ್ಳು ಆ ಥರ ದೋಷ ಇದೆ ಅಂತ ಅಂದಾಗ ನಾವು ಹುತ್ತಕ್ಕೆ ಹೋಗಿ ಪೂಜೆ ಮಾಡಿಕೊಂಡು 3 ಸುತ್ತು ದಾರ ಸುತ್ತಿ ನಾಗರ ಹೆಡೆಗಳು ಅಂತ ಸಿಗತ್ತೆ ಗಂಧದ ಅಂಗಡಿನಲ್ಲಿ. ಆ ಎಡೆಗಳನ್ನು ಎರಡನ್ನು ನಾಗರ ಇದಕ್ಕೆ ಬಿಟ್ಟು, ಹುತ್ತದೊಳಕ್ಕೆ ಬಿಟ್ಟು ಹಾಲನ್ನು ಹೆರೆದುಕೊಂಡು ಬಂದರೆ ತುಂಬಾ ಒಳಿತಾಗುತ್ತೆ ಫ್ರೆಂಡ್ಸ್. ಬೇಗನೆ ಮದುವೆಗಳಾಗೋ ಚಾನ್ಸಸ್ ಇರುತ್ತೆ. ಮದುವೆಗಳಾದರೂ ಕೂಡ ಗಂಡ ಹೆಂಡತಿ ವಿರಸ ಬರ್ಬೋದು. ಅಂಥವ್ರು ಏನು ಮಾಡಬೇಕಂತಂದರೆ ಇಬ್ಬರೂ ಸೇರಿ ಹೋಗಿ ಹುತ್ತಕ್ಕೆ ಇಬ್ಬರೂ ದಾರ ಮೂರು ಸಲ ಮೂರು ಸಲ ಸುತ್ತಿ, ಪ್ರಸಾದ ಅಂತಂದರೆ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲ ನೀರಲ್ಲಿ ಕಲಸಿ ಪ್ರಸಾದವಾಗಿ ಅಡಿಕೆ ಎಲೆಯಲ್ಲಿ ಸ್ವಲ್ಪ ಇಟ್ಟು ಪೂಜೆ ಮಾಡ್ಕೊಂಡು ಬಂದರೆ ಅವರಿಗೆ ಗಂಡ ಹೆಂಡತಿಯ ವಿರಸ ಕೂಡ ದೂರ ಆಗುತ್ತೆ, ತುಂಬಾ ಒಳಿತಾಗುತ್ತೆ. ಈ ರೀತಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನಾಗದೋಷ ಅನ್ನೋದು ಏತಕ್ಕಾಗಿ, ನಾಗದೋಷ ಯಾಕೆ ಈ ರೀತಿ ಬರುತ್ತೆ ಅಂತ ಹೇಳಿದರೆ ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಒಬ್ಬ ಹೆಣ್ಣು ಮಗಳಿದ್ಲಂತೆ. ಆ ಹೆಣ್ಣು ಮಗಳು ಶಿವನಿಗೆ ತುಂಬಾ ಪೂಜೆ ಮಾಡ್ತಾ ಇದ್ಲಂದರೆ ತುಂಬಾ ತುಂಬಾ ಇಷ್ಟ ಈಶ್ವರ ಅಂತಂದರೆ ಅಷ್ಟು ಕಳಶ ಇಟ್ಟು ಪ್ರತಿನಿತ್ಯ ಕಳಶ ಇಟ್ಟು ಪೂಜೆ ಮಾಡ್ತಾ ಇದ್ರಂತೆ. ಈ ಥರ ಈ ಪೂಜೆ ಮಾಡ್ತಾ ಇದ್ದಾಗ ನಾಗಮ್ಮ ಈಶ್ವರ ಪಾರ್ವತಿ ಪರಮೇಶ್ವರನ ಮಗಳಾದಂತಹ ನಾಗಮ್ಮನು ಭೂಲೋಕಕ್ಕೆ ಬಂದು ಯಾರ್ಯಾರು ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ನೋಡಿದಾಗ ಈ ಹುಡುಗಿ ಈಶ್ವರನನ್ನು ಮಾತ್ರ ಪೂಜೆ ಮಾಡ್ತಾ ಇದ್ದಿದ್ದು ನೋಡ್ತಾಳೆ. ಹಾಂ, ನಾವು ದೇವರಲ್ವೇ, ನಮ್ಮ ಅಪ್ಪನಿಗೆ ಮಾತ್ರ ಪೂಜೆ ಮಾಡ್ತಾಳೆ, ನಮ್ಮನ್ನೇ ಯಾಕೆ ಬಿಡ್ತಾಳೆ ಅಂತ ಅಂದ್ಬಿಟ್ಟು ಆ ಕಳಶನ ದಬ್ಬ ಬಿಡ್ತಾಳೆ ನಾಗಮ್ಮ. ಆಗ ದಬ್ಬಾಕಿದಾಗ ಆ ಹುಡುಗಿ ಬಂದು ನೋಡಿ, ಹಾಂ ಕಳಶ ಬಿದ್ದೋಯ್ತೆ, ಅಪಚಾರವಾಯಿತೆ, ಯಾಕೆ ಈ ಥರ ಅಪಚಾರ ಆಯಿತು ಅಂತ ಹೇಳಿ ಮತ್ತೊಂದು ಸಲ ಮತ್ತೆ ಕಳಶ ನೀಟಾಗಿ ಜೋಪಾನವಾಗಿ ಇಡ್ತಾಳೆ. ಮತ್ತೆ ಹೋಗಿ ಅದನ್ನು ತಳ್ಳಿಬಿಡ್ತಾಳೆ ನಾಗಮ್ಮ. ಆಗ ತಳ್ಳಿಬಿಟ್ಟಾಗ ಆ ಹುಡುಗಿಗೆ ಕೋಪ ಬಂದು, ಯಾರು ನನ್ನ ಎದುರಿಗೆ ಬಂದು ನಿಂತುಕೊಂಡು ಮಾತಾಡಿ ಈ ಥರ ನನಗೆ ಅಪಚಾರ ಮಾಡ್ತಾ ಇರೋದು ಯಾರು, ನನ್ನ ಕಳಶವನ್ನು ನಾನು ಇಟ್ಟಂಥ ಕಳಶವನ್ನು ತಳ್ಳಿಬಿಟ್ಟಿದ್ದು ಯಾರು ಅಂತ ಕೇಳಿದಾಗ ನಾನೇ ಅಂತ ಎದುರು ನಿಲ್ತಾಳೆ ನಾಗಮ್ಮನು. ಆವಾಗ ಯಾಕೆ ಅಂತಂದರೆ ನನ್ನನ್ನು ಯಾಕೆ ಪೂಜೆ ಮಾಡಲ್ಲ, ನಮ್ಮ ಅಪ್ಪನಿಗೆ ಮಾತ್ರ ಮಾಡ್ತೀಯಾ ಅಂತಂದರೆ, ಇಲ್ಲ ನಾನು ಯಾರಿಗೂ ಮಾಡಲ್ಲ, ನಾನು ಶಿವನಿಗೆ ಒಬ್ಬನಿಗೆ ನಾನು ಪೂಜೆ ಮಾಡೋದು, ಆತ ಅಂದರೆ ನನಗೆ ಪರಮ ಪವಿತ್ರವಾದಂತಹ ದೇವರು, ಅವ್ರಿಗೆ ನಾನು ಪೂಜೆ ಮಾಡೋದು ಅಂತ ಹೇಳ್ತಾಳೆ. ಆಗ ಹಾಗಾದರೆ ನನಗೆ ಪೂಜೆ ಮಾಡಲೇಬೇಕು ನೀನು ಅಂತ ಹೇಳಿದಾಗ ನಾನು ಮಾಡೋದೇ ಇಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ನೀನು ಅದು ಹೇಗೆ ಚೆನ್ನಾಗಿ ಬದುಕ್ತೀಯ ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಪಣ ತೊಡ್ತಾಳೆ ನಾಗಮ್ಮ. ಆಗ ಈ ಹುಡುಗಿ ಒಂದು ಹುಡುಗನ ಪ್ರೀತಿಸಿರ್ತಾಳೆ. ಆ ಹುಡುಗನ ಜೊತೆ ಮಾತನಾಡ್ತಾ ಕುಳಿತಿದ್ದಾಗ ಬಂದು ಹಾವು ಕಚ್ಚಿಬಿಡುತ್ತೆ, ನಾಗರ ಹಾವು ಕಚ್ಚಿಬಿಡುತ್ತೆ. ಆವಾಗ ಆ ಹುಡುಗ ಬಾಯಲ್ಲಿ ನೊರೆ ಬಂದು ಅಲ್ಲೇ ಬಿದ್ದೋಗ್ತಾನೆ. ಆಗ ನಾಗಮ್ಮನು ಪರಮೇಶ್ವರನನ್ನು ಬೇಡ್ಕೊಳ್ತಾರೆ. ಬೇಡ್ಕೊಂಡಾಗ ಯಾರೋ ಒಬ್ಬ ಅತಿಥಿ ಥರ ಬಂದು ಆ ಹುಡುಗನನ್ನು ವಿಷ ತೆಗೆದು ಬದುಕಿಸ್ತಾರೆ. ಬದುಕಿಸ್ಬಿಟ್ಟು ಮತ್ತು ನಾಗಮ್ಮನಿಗೆ ಬೈತಾರೆ, ಯಾಕೆ ಈ ರೀತಿ ಮಾಡಿದೆ ನಾಗ, ಈ ಥರ ಮಾಡಬಾರ್ದು ನೀನು, ನನ್ನ ಭಕ್ತೆ ಆ ಹುಡುಗಿ, ಯಾಕೆ ಈ ರೀತಿ ಮಾಡಿದೆ ಅಂತಂದರೆ, ಅಪ್ಪ ನಿನಗೊಬ್ಬಳು ಮಾತ್ರ ಭಕ್ತೆ, ನನ್ನನ್ನು ಯಾಕೆ ಪೂಜಿಸಲ್ಲ, ಅದಕ್ಕೆ ನನಗೆ ಕೋಪ ಬಂದಿದೆ ಅಂತ ಹೇಳ್ತಾಳೆ. ಹಾಗಾದರೆ ನೀನು ದೇವರಲ್ಲ, ನೀನು ಭೂಲೋಕಕ್ಕೆ ಹೋಗಿ ಭೂಲೋಕದಲ್ಲೇ ಇದ್ದುಬಿಡು, ನೀನು ಇಲ್ಲಿರೋಳಲ್ಲ ಅಂತಂದ್ಬಿಟ್ಟು ಭೂಲೋಕಕ್ಕೆ ಕಳಿಸ್ತಾರೆ ಪರಮೇಶ್ವರನು. ಅಪ್ಪ ನನ್ನನ್ನು ಯಾಕೆ ಈ ಥರ ಕಳಿಸ್ತಾ ಇದ್ದೀನಿ, ನನ್ನ ಕ್ಷಮಿಸ್ಬಿಡು ಅಂತ ಕೇಳಿದ್ರು ಕೂಡ ಕೇಳಲ್ಲ ಪರಮೇಶ್ವರ. ಯಾಕೆ ಅಂತಂದರೆ ಮತ್ತೆ ಆವಾಗ ಅದಕ್ಕೆ ಪರಿಹಾರ ಏನು ಅಂತಂದರೆ, ಏನೂ ಇಲ್ಲ, ನೀನು ಭೂಲೋಕದಲ್ಲೇ ಇದ್ದುಬಿಡು, ನಿನಗೆ ಪೂಜೆ ಮಾಡಬೇಕು ಹೆಣ್ಣುಮಕ್ಕಳು ಅಂತಂದರೆ ವರ್ಷ ವರ್ಷ ಪ್ರತಿ ವರ್ಷ ನಾಗರ ಪೂಜೆ ಅಂತ ಬರುತ್ತೆ, ಆವಾಗ ನಿನಗೆ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸರಿ, ವರ್ಷಕ್ಕೊಂದು ಸಲ ಆದರೂ ನನ್ನನ್ನು ಪೂಜೆ ಮಾಡ್ತಾರ ಅಂತಂದರೆ, ಹ್ಞೂ ಹೋಗು, ನೀನು ಭೂಲೋಕದಲ್ಲಿ ಇದ್ದುಬಿಡು, ನಿನಗೆ ವರ್ಷಕ್ಕೊಂದು ಸಲ ಪ್ರತಿ ವರ್ಷಕ್ಕೂ ನಾಗರ ಪಂಚಮಿ ಅಂತ ಬರುತ್ತೆ, ಆ ನಾಗರ ಪಂಚಮಿನಲ್ಲಿ ನಿನಗೆ ಪೂಜೆ ಮಾಡ್ತಾರೆ, ಎಲ್ಲರಿಗೂ ಒಳಿತನ್ನು ಮಾಡು, ಕೆಟ್ಟದ್ದನ್ನು ಮಾಡಬೇಡ ಅಂತ ಹೇಳಿ ಕಳಿಸ್ತಾರೆ ಪರಮೇಶ್ವರನು. ಸರಿ ಅಂತ ಅಂದ್ಬಿಟ್ಟು ಭೂಲೋಕದಲ್ಲೇ ಇದ್ದು ಬಿಡ್ತಾಳೆ. ಅದರಿಂದಾಗಿ ನೋಡಿ, ಯಾರೇ ಆದರೂ ನಾಗರ ಪಂಚಮಿಯ ದಿನ ಪ್ರತಿ ವರ್ಷವೂ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ಇಲ್ಲ ಅಂದರೆ ಆ ಹಬ್ಬದ ದಿನ ಆಗಲಿಲ್ಲ ಅಂತಾರೆ ಮತ್ತು ಗಣೇಶ ಹಬ್ಬದಲ್ಲಾದರೂ ಕೂಡ ಪೂಜೆ ಮಾಡ್ಕೊಂಡು ಬನ್ನಿ. ಯಾಕಂತಂದರೆ ಗಣೇಶ ಕೂಡ ಅವ್ರಿಗೆ ನಾಗಮ್ಮನಿಗೆ ಅಣ್ಣ ತಮ್ಮಂದರು, ಅದರಿಂದಾಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದರೆ ತುಂಬಾ ಒಳಿತಾಗುತ್ತೆ. ಈ ರೀತಿ ನಾಗದೋಷ ಅನ್ನೋದನ್ನು ನಾವು ಪರಿಹಾರ ಮಾಡ್ಕೋಬೇಕಾಗತ್ತೆ. ನಾಗರ ಪಂಚಮಿಯ ದಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ಹೆಣ್ಣು ಮಕ್ಕಳಿಗೆ ಆಗಲಿ ಗಂಡು ಮಕ್ಳಿಗಾಗಲಿ ಮದುವೆ ಆದ ಒಂದು 11 ದಿನಗಳ ಒಳಗಡೆ 9 ದಿನ ಇಲ್ಲ 8 ದಿನಗಳಲ್ಲಿ ಹೋಗಿ ಗಂಡ ಹೆಂಡತಿ ಇಬ್ಬರೂ ಹೋಗಿ, ಮದುವೆ ಹೆಣ್ಣು ಗಂಡು ಇಬ್ಬರೂ ಹೋಗಿ ಹುತ್ತಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದರೆ ದಾರ ಸುತ್ತಬೇಕು. ಇಬ್ಬರೂ ಕೂಡ ದಾರ ಸುತ್ತಿ ಪೂಜೆ ಮಾಡಿಕೊಂಡು ಅವರನ್ನು ಇಬ್ಬರು ಬೇಡ್ಕೊಂಡು ಬಂದರೆ ಅವರು ಜೀವನ ಪರ್ಯಂತರ ಸುಖವಾಗಿ ಸಂತೋಷವಾಗಿ ಬಾಳಲಿಕ್ಕೆ ಕೂಡ ಒಳ್ಳೆಯದಾಗುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್ ಫಾಸ್ಟಾಗಿ ಹೇಳಿದ್ದೀನಿ, ಯಾಕಂದರೆ ವಿಡಿಯೋ ದೊಡ್ಡದಾಗುತ್ತೆ ಅಂತ ಹೇಳಿ ನಾನು ಫಾಸ್ಟಾಗಿ ಹೇಳಿದ್ದೀನಿ, ಕ್ಷಮಿಸಿ. ಸ್ಲೋ ಆಗಿ ಹೇಳಿದರೆ ತುಂಬಾ ವೀಡಿಯೋ ದೊಡ್ಡದಾಗುತ್ತೆ. ಈ ರೀತಿ ಇರುತ್ತೆ ಫ್ರೆಂಡ್ಸ್, ನಾಗರ ದೋಷ ಈ ರೀತಿ ಇರುತ್ತೆ. ನಾಗರ ದೋಷನ ಈ ರೀತಿ ತೊಳಗಿಸ್ಕೊಳ್ಳಿ. ಯಾವುದೇ ದೋಷ ನಾಗರ ಹಾವನ್ನು ಹೊಡೀಲಿಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಯಾರೇ ಆದರೂ ನಾಗರ ಹಾವನ್ನು ಹೊಡೀಲಿಕ್ಕೆ ಹೋಗಬಾರ್ದು. ಅವ್ರದ್ದು ಒಂದು ಪ್ರಾಣ ನಾಗಮ್ಮ, ಅದಕ್ಕೆ ಹೊಡಿಲೇಬಾರ್ದು ನಾಗರ ಹಾವನ್ನು.
ನಾಗರಹಾವನ್ನು ಹೊಡೆದಾಗ ಅವರಲ್ಲಿ ಹುಟ್ಟುವಂತಹ ಮಕ್ಕಳು ಯಾರೂ ಬದುಕಲ್ಲ ಫ್ರೆಂಡ್ಸ್. ನಾಗರಹಾವನ್ನು ಯಾರು ಹೊಡೆದಿರ್ತಾರೋ ಅವ್ರಿಗೆ ಮಕ್ಕಳೇ ಆಗೋದಿಲ್ಲ, ಇಲ್ಲ ಅಂದರೆ ಅವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳು ಕೂಡ ಬದುಕೋದಿಲ್ಲ, ಇದು ಖಂಡಿತ. ಅದರಿಂದಾಗಿ ನಾಗರಹಾವನ್ನು ಕೂಡ ಹೊಡಿಬಾರ್ದು. ಒಂದು ವೇಳೆ ಏನಾದರೂ ಅಪ್ಪಿ ತಪ್ಪಿ ಹೊಡೆದಿದ್ದರೆ ಯಾರಾದರೂ ಆ ದೋಷವನ್ನು ನಾಗರಕಲ್ಲಿಗೆ ಹೋಗಿ ಗಂಡ ಹೆಂಡತಿ ಇಬ್ಬರೂ ಹೋಗಿ ಹಾಲಾಭಿಷೇಕ ಮಾಡಿಸಿ ಆ ದೋಷವನ್ನು ತೊಲಗಿಸ್ಕೊಳ್ಳಿ. ಮತ್ತು ನಾಗರಹಾವನ್ನು ವಿಧಿ ಇಲ್ಲದೆ ಹೊಡಿಲೇಬೇಕಾಯಿತು ಅಂತಂದಾಗ ಅದರ ಬಾಯಲ್ಲಿ ಒಂದು ಕಾಸನ್ನು ಇಟ್ಟು ಅದನ್ನು ಭಸ್ಮ ಮಾಡಬೇಕಾಗತ್ತೆ. ಭಸ್ಮ ಮಾಡಲಿಲ್ಲ ಅಂತಂದರೆ ಶಾಪ ತಪ್ಪಿದ್ದಲ್ಲ ಫ್ರೆಂಡ್ಸ್. ನಾಗರಹಾವನ್ನು ಒಡೆದು ಬಿಟ್ಟು ಬಿಡಬಾರ್ದು, ಬಿಟ್ಟರೂ ಕೂಡ ಅದು ಮತ್ತೆ ಬಂದೇ ಬರುತ್ತೆ, ಹುಡುಕೊಂಡು ಬಂದು ಕಚ್ಚೇ ಕಚ್ಚುತ್ತೆ. ಅವರನ್ನು ಹೊಡೆದು ಬಿಡಬಾರ್ದು, ಈ ರೀತಿ ಇರುತ್ತೆ. ಅದರಿಂದಾಗಿ ನಾಗರ ದೋಷವನ್ನು ತೊಲಗಿಸ್ಕೊಳ್ಳಿ. ನಾಗಮ್ಮನ ತುಂಬಾ ನೀವು ನಾಗಮ್ಮನನ್ನು ಯಾರು ಬೇಡ್ಕೊಳ್ತಾರೋ, ವರ್ಷವಿಡೀ ಯಾರು ಪೂಜಿಸುತ್ತಾರೋ ಅವ್ರಿಗೆ ಯಾವುದೇ ಕಷ್ಟಗಳು ಇರೋದಿಲ್ಲ ಫ್ರೆಂಡ್ಸ್. Thank you.